ಹಾಯ್ ಗೆಳೆಯರೇ, ನಾನು ವರುಣ್. ನಮ್ಮ ಊರಿನಲ್ಲಿ ಚಿಕ್ಕಂದಿನಿಂದಲೇ ಬದುಕು ಕಷ್ಟದಲ್ಲೇ ಹೋಗಿತ್ತು. ಎಲ್ಲಾ ಶಿಕ್ಷಣ ಮುಗಿಸಿದ ಬಳಿಕ ಮನೆಯಲ್ಲಿ ಆಗುತ್ತಿದ್ದ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಬಂದವು. ಅಮ್ಮನ ಮುಖದ ನೋವು ನೋಡಿದಾಗಲೇ ನನಗೆ ತಾಳ್ಮೆ ಕಳೆದು ಹೋಗಿತ್ತು. ಒಂದು ದಿನ ತೀರ್ಮಾನಿಸಿದೆ, ಇಲ್ಲ, ಇನ್ನು ಹೀಗೆ ಆಗೋದಿಲ್ಲ, ಸಿಟಿಗೆ ಹೋಗಿ ಕೆಲಸ ಮಾಡಿ ಬದುಕು ಬದಲಾಯಿಸಬೇಕು. ಹೀಗೆ ನಾನು ಬೆಂಗಳೂರಿಗೆ ಬಂದೆ. ಮೊದಲ ದಿನವೇ ಎಲ್ಲವೂ ಹೊಸದಾಗಿ ಅನಿಸಿತು. ಜನ, ಟ್ರಾಫಿಕ್, ಕಟ್ಟಡ, ಬೆಳಕು ಎಲ್ಲವೂ ಬೇರೆ ಲೋಕದಂತಿತ್ತು. ಮೊದಲ ಸವಾಲು ಮನೆ ಹುಡುಕೋದು. ಎಷ್ಟು ಹುಡುಕಿದರೂ ಎಲ್ಲೆಲ್ಲೂ ಬಾಡಿಗೆ ಜಾಸ್ತಿ, ಇಲ್ಲದಿದ್ದರೆ ಷರತ್ತುಗಳು ಹೆಚ್ಚು. ಕೊನೆಗೆ ಒಂದು ದಿನ ಒಳ್ಳೆಯ ಸ್ಥಳದಲ್ಲಿ ಒಂದು ಮನೆ ಸಿಕ್ಕಿತು. ಬಾಡಿಗೆ ಕಡಿಮೆ, ಆಫೀಸಿಗೂ ಹತ್ತಿರ, ಆದರೆ ಒಂದು ಷರತ್ತು. ಅಲ್ಲಿ ಈಗಾಗಲೇ ಒಬ್ಬರು ವಾಸವಾಗಿದ್ದರು, ಸುಮಾರು ನಲವತ್ತು ವರ್ಷ ವಯಸ್ಸಿನ ಮಹಿಳೆ. ನೋಡಲು ಶಾಂತ, ಗಂಭೀರ ಮುಖದವರು, ಆದರೆ ಅವರ ಕಣ್ಣುಗಳಲ್ಲಿ ಏನೋ ವಿಚಿತ್ರ ಆಕರ್ಷಣೆ ಇತ್ತು. ಮನೆ ಕೊಡೋದಕ್ಕೂ ಮುಂಚೆ ನೂರಾರು ಪ್ರಶ್ನೆಗಳು ಕೇಳಿದರು. ಯಾವ ಊರು, ಯಾವ ಕೆಲಸ, ನಿನ್ನ ಬಗ್ಗೆ ನನಗೆ ಗೊತ್ತಿರಬೇಕು. ನಾನು ಎಲ್ಲ ಹೇಳಿ ಕೊನೆಗೆ ಅವರು ಮನೆಯನ್ನು ಬಾಡಿಗೆಗೆ ಕೊಟ್ಟರು. ಮೊದಲ ಎರಡು ತಿಂಗಳು ನಾವು ಕೇವಲ I hello M ಮಟ್ಟಿಗೆ ಮಾತ್ರ ಮಾತನಾಡುತ್ತಿದ್ದೆವು. ಆದರೆ ಕಾಲ ಕಳೆದಂತೆ ಅವರ ಮಾತು, ನಗು, ಮುಖದ ಶಾಂತಿ ಎಲ್ಲವೂ ನನಗೆ ಹತ್ತಿರವಾಗತೊಡಗಿದವು. ಅವರು ಹತ್ತಿರದ ಬೀದಿಯ ಮಹಿಳೆಯರ ಬಟ್ಟೆ ಹೊಲಿಯುವ ಕೆಲಸ ಮಾಡುತ್ತಿದ್ದರು. ಹಾಗಾಗಿ ಹೆಚ್ಚು ಸಮಯ ಮನೆಯಲ್ಲಿಯೇ ಇರ್ತಿದ್ದರು. ಅವರ ಮಗ ಹಾಸ್ಟೆಲ್ನಲ್ಲಿ ಓದುತ್ತಿದ್ದ, ಗಂಡ ಮನೆಯ ಸಾಲದ ಸಮಸ್ಯೆಯಿಂದ ಊರ ಬಿಟ್ಟು ಹೋಗಿದ್ದ. ಇವರ ಜೀವನವು ಏಕಾಂಗಿ ಮೌನದಲ್ಲಿ ಮುಳುಗಿದ್ದಂತೆ. ಒಮ್ಮೆ ನಾನು ಅವರಿಗೆ ವಿದ್ಯುತ್ ಬಿಲ್ ಪಾವತಿ ಮಾಡಲು ಸಹಾಯ ಮಾಡಿದೆ. ಆ ದಿನದಿಂದ ಅವರು ನನ್ನ ಮೇಲೆ ಹೆಚ್ಚಿದ ನಂಬಿಕೆ ಬಂತು. ಹೀಗೆ ನಿತ್ಯ ಜೀವನದ ಚಿಕ್ಕ ಸಹಾಯಗಳು ನಮ್ಮ ನಡುವೆ ಸ್ನೇಹದ ನಂಟು ಬಿಗಿಯಾಗಿ ಕಟ್ಟಿಬಿಟ್ಟವು. ಒಂದು ಸಂಜೆ ನಾನು ಅವರ ಮನೆಗೆ ಹೋದೆ. ಅವರು ಸ್ನಾನ ಮಾಡಿ ಕೂದಲನ್ನು ಒರೆಸಿಕೊಳ್ಳುತ್ತಾ ನಿಂತಿದ್ದರು. ಆ ಕಣ್ಣುಗಳು, ನೀರಿನ ಹನಿ, ಬಟ್ಟೆಯ ಮೇಲೆ ಬೀಳುತ್ತಿದ್ದ ಬೆಳಕಿನ ಚುರುಕು. ಆ ಕ್ಷಣ ನನಗೆ ಶಾಕ್ ಹೊಡೆದಂತೆ ಆಯ್ತು. ನಾನು ತಕ್ಷಣ ತಲೆ ತಗ್ಗಿಸಿ ಹೊರಬಂದೆ. ಆದರೆ ಆ ದೃಶ್ಯ ಮನದಿಂದ ಹೋಗಲಿಲ್ಲ. ಇಡೀ ರಾತ್ರಿ ಅವರ ಆ ರೂಪ ಕಣ್ಣ ಮುಂದೆ ತಿರುಗಾಡುತ್ತಾ ನಿದ್ದೆ ಬಾರದಂತಾಯಿತು. ಮುಂದಿನ ದಿನ ಕಚೇರಿಗೂ ಹೋದರೂ ಮನಸ್ಸು ಅಲ್ಲಿ ಇರಲಿಲ್ಲ. ಅವರ ಮುಖದ ಶಾಂತಿ, ಆ ನಗು ನನ್ನ ಮನಸ್ಸನ್ನು ಹಿಂಡುತ್ತಿದ್ದವು. ಕಾಲೇಜಿನ ದಿನಗಳಲ್ಲಿ ಆಗಿದ್ದ ಮೊದಲ ಪ್ರೀತಿಯ ನೆನಪುಗಳು ಮತ್ತೆ ಎದ್ದು ಬಂದವು. ಆದರೆ ಇದೇ ಸಮಯದಲ್ಲಿ ನನಗೆ ಭಯವೂ ಇತ್ತು. ಇದು ಸರಿಯಾದದಾ? ಅವರ ವಯಸ್ಸು, ಪರಿಸ್ಥಿತಿ. ಒಮ್ಮೆ ಸಂಜೆ ಅವರು ನನ್ನ ಮನೆಗೆ ಬಂದು, ವಿದ್ಯುತ್ ಲೈನ್ ಕಟ್ ಆಗಿದೆ, ಸ್ವಲ್ಪ ನೋಡಿ ಕೊಡ್ತೀಯಾ ಅಂದರು. ನಾನು ಹೋದೆ.
ಅವರು ಬದನೆಕಾಯಿ ಕತ್ತರಿಸುತ್ತಿದ್ದರು. ಒಂದು ಕೈಗೆ ಬೆಳ್ಳುಳ್ಳಿ ಪೇಸ್ಟ್ ಹಚ್ಚಿಕೊಂಡು ಇದು ನೋವಿನ ಮದ್ದು ಅಂತ ನಕ್ಕರು. ಅವರ ನಗುವಿನಲ್ಲಿ ಏನೋ ಮಧುರತೆ ಇತ್ತು. ಅದು ಸಣ್ಣ ನಗುವಾದರೂ ಮನಸ್ಸಿನಲ್ಲಿ ಶಾಕ್ ಹೊಡೆದಂತೆ ಆಯ್ತು. ನಾನು ಸರಿ ಅಷ್ಟು ನೋಡ್ಕೊಳ್ಳೋಣ ಅಂತ ಹೇಳಿ ವಾಪಸ್ ಬಂದೆ. ಆ ರಾತ್ರಿ ಮತ್ತೆ ನಿದ್ರೆ ಬರಲಿಲ್ಲ. ನಂತರದ ದಿನಗಳಲ್ಲಿ ಅವರು ನನ್ನ ಜೊತೆ ಮಾತನಾಡುವ ಶೈಲಿ ಬದಲಾಗಿತ್ತು. ಒಮ್ಮೆ ಅವರು ನಕ್ಕು, ನೀನು ಹೀಗೆ ಮೌನವಾಗಿ ಇರ್ತೀಯಾ, ಹುಡುಗಿಯರ ಜೊತೆ ಮಾತಾಡೋದಿಲ್ಲವಾ ಎಂದು ಕೇಳಿದರು. ನಾನು ಏ ಇಲ್ಲ ಅತ್ತೆ, ನನಗೆ ಇಷ್ಟ ಆಗುವವರು ಸಿಕ್ಕಿಲ್ಲ ಎಂದೆ. ಅವರು ಕಣ್ಣಿನ ಕಣ್ತುಂಬ ನಗೆ ಬಿಟ್ಟು, ಎ ಹುಡುಗರು ಹೀಗೆ ಹೇಳ್ತಾರೆ, ಆದರೆ ಕಣ್ಣಿನಲ್ಲಿ ಕತೆ ಬರೆದುಕೊಳ್ಳುತ್ತಾರೆ ಎಂದರು. ಆ ಮಾತು ನನ್ನ ಹೃದಯಕ್ಕೆ ನೇರವಾಗಿ ಬಿತ್ತು. ನಮ್ಮ ನಡುವಿನ ಅಂತರ ನಿಧಾನವಾಗಿ ಕರಗುತ್ತಾ ಹೋಯಿತು. ಒಮ್ಮೆ ಸಂಜೆ ಅವರು ನನಗೆ ಕಾಫಿ ಕೊಟ್ಟಾಗ ಅವರ ಬೆರಳು ನನ್ನ ಬೆರಳಿಗೆ ತಗುಲಿತು. ಆ ಕ್ಷಣದಲ್ಲೇ ನನ್ನ ಹೃದಯದ ಚಡಪಡಾಟ ಹೆಚ್ಚಾಯಿತು. ಅವರು ತುಸು ನಗುತ್ತಾ, ಏನು ಕಾಫಿ ಬಿಸಿ ಇದ್ಯಾ, ಇಲ್ಲ ನಿನ್ನ ಮನಸ್ಸು ಬಿಸಿ ಆಗ್ತಾ ಇದೆ ಎಂದರು. ನಾನು ನಗು ಬಿಟ್ಟೆ, ಇಬ್ಬರಲ್ಲೊಬ್ಬರಿಗಾದರೂ ಹೀಟ್ ಇದ್ದರೆ ಸಾಕಲ್ಲ ಅಂತ ಹೇಳಿದೆ. ಅವರು ನಕ್ಕು, ಏ ನೀನು ಅಷ್ಟೇನು ಮೌನ ಹುಡುಗನಲ್ಲ ಕಾಣೋದು ಏ ಎಂದರು. ಇದಾದ ಮೇಲೆ ನಮ್ಮ ಮಾತುಗಳಲ್ಲಿ ಫ್ಲರ್ಟ್ಗಳ ಮಿಶ್ರಣ ಶುರು ಆಯಿತು. ಅವರು ಬಟ್ಟೆ ಹೊಲಿಯೋದಕ್ಕೆ ಯಾರಾದ್ರೂ ಸಹಾಯ ಬೇಕಿದೆಯೇ ಅಂದರೆ ನಾನು ಸರಿ ಅತ್ತೆ, ನಾನು ನೆಕ್ಕಿಕೊಳ್ಳೋದಕ್ಕೆ ತರ್ತೀನಿ ಅಂತ ಹೇಳುತ್ತಿದ್ದೆ. ಅವರು ಕಣ್ಣು ತಿರುಗಿಸಿ, ಏ ನೀನು ಸೀರಿಯಲ್ ಹೀರೋ ಆಗ್ಬಿಡ್ತೀಯಾ ವರುಣ್ ಎ ಎಂದು ನಕ್ಕು ಹೋಗುತ್ತಿದ್ದರು. ಹೀಗೆ ದಿನಗಳು ಹಾದು ಹೋಗುತ್ತಿದ್ದವು. ಒಂದು ದಿನ ಅವರ ಹುಟ್ಟುಹಬ್ಬ. ನಾನು ಅವರಿಗೆ ಸರ್ಪ್ರೈಸ್ ಕೊಡಬೇಕೆಂದು ಯೋಚಿಸಿದೆ. ಕೇಕ್, ಚಿಕ್ಕ ಉಡುಗೊರೆ, ಚಾಕೋಲೇಟ್ಗಳ ಪ್ಯಾಕ್ ತೆಗೆದುಕೊಂಡು ಅವರ ಮನೆಗೆ ಹೋದೆ. ಅವರು ಬಾಗಿಲು ತೆರೆದು ನನ್ನನ್ನು ನೋಡಿ ಬೆಚ್ಚಿಬಿದ್ದರು. ನನ್ನ ಹುಟ್ಟುಹಬ್ಬ ಅಂತ ನಿನಗೆ ಹೇಗೆ ಗೊತ್ತಾಯ್ತು ಎಂದು ಕಣ್ಣೀರು ಹಾಕಿದರು. ನಾನು ನಗು ಬಿಟ್ಟು, ಈ ನಿಮ್ಮ ಕಣ್ಣಿನ ಕ್ಯಾಲೆಂಡರ್ ಹೇಳಿತು ಏ ಎಂದೆ. ಅವರು ಅತ್ತರು, ನನಗೆ ಯಾರೂ ನೆನಪಿಸಿಕೊಳ್ಳೋದಿಲ್ಲ, ನೀನು ಮೊದಲ. ಆ ಕ್ಷಣದಲ್ಲಿ ನನಗೂ ಕಣ್ಣೀರು ಬಂತು. ನಾನು ಅವರಿಗೆ ಹೇಳಿದೆ, ನಿಮ್ಮಂತಹವರು ಒಂಟಿಯಾಗಿರೋಕೆ ಆಗೋದಿಲ್ಲ ಅತ್ತೆ, ನೀವು ನಗುತ್ತಿರಬೇಕು. ಅವರು ನಿಧಾನವಾಗಿ ಹೇಳಿದರು, ನನ್ನ ನಗು ಬೇರೆ ಯಾರಿಗಾದರೂ ಬೇಕಾ ವರುಣ್? ಅವರ ಕಣ್ಣುಗಳು ನನ್ನ ಕಣ್ಣುಗಳಲ್ಲಿ ನಿಂತು ಹೋಗಿದವು. ಅದೊಂದು ವಿಚಿತ್ರ ಕ್ಷಣ, ಮಾತಿಲ್ಲ, ಶಬ್ದವಿಲ್ಲ. ಆದರೆ ಹೃದಯದ ತಡತಡಗಳು ಜೋರಾಗುತ್ತಾ ಹೋಯಿತು. ನಾನು ಚುಕ್ಕಾಣಿ ತಪ್ಪಿಸಿಕೊಂಡಂತೆ ಆಯ್ತು. ಆ ಕ್ಷಣದಲ್ಲಿ ಕಿಟಕಿಯಿಂದ ಬರುವ ಗಾಳಿ ನಮ್ಮ ನಡುವಿನ ಅಂತರವನ್ನು ಮುಚ್ಚಿದಂತಾಯಿತು. ನಾನು ನಿಧಾನವಾಗಿ ಹೇಳಿದರು, ನಾನು ನಿಮ್ಮ ಜೊತೆಗೆ ಇದ್ದೀನಿ, ಏನಾದರೂ ಆಗಲಿ. ಅವರು ನಿಟ್ಟುಸಿರು ಬಿಟ್ಟು, ನೀನು ಹೇಳೋದು ಸಿಹಿಯಾದ ಮಾತು ವರುಣ್, ಆದರೆ ಎ ಎಂದು ತಡೆದರು. ಆದರೂ ನನ್ನ ಕೈ ಅವರ ಕೈಗೆ ತಗುಲಿತು.
ಅವರ ಬೆರಳುಗಳು ಕಂಬನಿ ಮಿಶ್ರಿತ ನಗುವಿನಲ್ಲಿ ಕಂಪಿಸಿದವು. ಆ ರಾತ್ರಿ ಅವರ ಮನೆಯಲ್ಲಿ ಬೆಳಕು ನಿಧಾನವಾಗಿ ಮಂದವಾಗುತ್ತಿತ್ತು. ನಾವು ಇಬ್ಬರೂ ಸುಮ್ಮನಾಗಿ ಕುಳಿತಿದ್ದೆವು, ಮಾತಿಲ್ಲದ ಮಾತುಗಳು ನಡೆಯುತ್ತಾ. ಅವರ ಮುಖದ ಅಶಾಂತಿ ನನ್ನ ಮನಸ್ಸಿನ ಅಲೆಗಳ ಜೊತೆ ಬೆರೆತು ಹೋಯಿತು. ಅವರು ನಿಧಾನವಾಗಿ, ನೀನು ತಿನ್ನಿಲ್ಲವಲ್ಲ, ಬಾ ಊಟ ಮಾಡೋಣ ಅಂದರು. ನಾನು ಕೇಕ್ ಕತ್ತರಿಸಿ ನೀಡಿದೆ. ಅವರು ತುಸು ನಾಚಿಕೊಂಡು ತಿಂದರು. ಅವರ ತುಟಿಗಳ ಮೇಲೆ ಕ್ರೀಮ್ ತಗುಲಿತ್ತು. ನಾನು ನಕ್ಕು ಅ ಒಂದು ಕ್ಷಣ ಅಂತ ಟಿಶ್ಯೂ ನೀಡಿದೆ. ಅವರು ಕಣ್ಣಿನಲ್ಲಿ ನಗು ತುಂಬಿಸಿಕೊಂಡು ಐ ನೀನೇ ತೊಳೆದು ಕೊಡ್ತೀಯಾ ಅಂತ ಕೇಳಿದರು. ನಾನು ನಿಮ್ಮ ಅನುಮತಿ ಇದ್ದರೆ ಖಂಡಿತ ಎಂದೆ. ಅವರು ನಕ್ಕು ನಿನ್ನ ಹಾಸ್ಯ ಕೂಡ ಬೆಂಕಿ ಹಚ್ಚುತ್ತಾ ಇದೆ ವರುಣ್ ಎಂದರು. ಆ ಕ್ಷಣದ ಹಗುರ ಭಾವನೆ ಮನಸ್ಸಿನಲ್ಲೇ ಉಳಿಯಿತು. ಅವರು ಕಣ್ಣುಗಳಲ್ಲಿ ಅಲ್ಪ ನಾಚಿಕೆ, ನನ್ನ ಕಣ್ಣಲ್ಲಿ ಪ್ರೀತಿ. ಇಬ್ಬರೂ ಅದೇನೋ ಮೌನ ಭಾಷೆಯಲ್ಲಿ ಮಾತಾಡುತ್ತಿದ್ದೆವು. ಆ ದಿನದ ನಂತರ ನಮ್ಮ ಸ್ನೇಹ ಇನ್ನೂ ಆಳವಾಯಿತು. ಅವರು ಬಟ್ಟೆ ಹೊಲಿಯುತ್ತಾ ನನ್ನ ಕಚೇರಿ ಶರ್ಟ್ಗಳನ್ನು ಕೂಡ ಹೊಲಿಯಲು ತೊಡಗಿದರು. ಅವರು ನಕ್ಕು ನಿನ್ನ ಬಟ್ಟೆಯ ಮಿಶ್ರಣ ಕಾಫಿ ಸ್ಮೆಲ್ ಮಾದಿದೆ ಎಂದಾಗ ನಾನು ನನ್ನ ಮನಸ್ಸು ನಿಮ್ಮ ಹತ್ತಿರ ಕಾಫಿ ಸಿಪ್ ಮಾಡ್ತಾ ಇದೆ ಎಂದೆ. ಅವರು ನಾಚಿಕೊಂಡು ಇದು ನಿನ್ನ ಕಚೇರಿ ಮಾತುನ ಅಥವಾ ಪ್ರೇಮ ಪಾಠ ಅಂತ ಕೇಳಿದರು. ನಮ್ಮ ನಡುವೆ ನಗು, ಫ್ಲರ್ಟ್, ಕಣ್ಣಿನ ಕ್ರೀಡೆ ಇವುಗಳ ಆಟ ನಡೆಯುತ್ತಿತ್ತು. ಆದರೆ ಅದರೊಳಗೆ ಸತ್ಯವಾದ ಒಲವು ಇತ್ತು. ಅವರು ಏಕಾಂಗಿ ಬದುಕಿನಲ್ಲೂ ನಗು ಕಂಡುಕೊಳ್ಳುತ್ತಿದ್ದರೆ ನಾನು ನನ್ನ ಬದುಕಿನ ಅರ್ಥ ಕಂಡುಕೊಳ್ಳುತ್ತಿದ್ದೆ. ನಾನು, ವರುಣ್ ಅವರ ಜೊತೆಗಿನ ಆ ದಿನದ ನಂತರ ಎಲ್ಲವೂ ಬದಲಾಗಿತ್ತು. ಅವರ ನಗು, ಮಾತು, ನೋಟ ಈಗ ನನ್ನ ದಿನದ ಭಾಗವಾಗಿತ್ತು. ನಾನು ಕಚೇರಿಯಿಂದ ಬಂದು ಬಿಸಿಯ ಬಿಸಿಯ ಊಟ ತಿನ್ನುತ್ತಿದ್ದೆ. ಆದರೆ ಯಾವಾಗಲೂ ಅವರ ಮನೆ ಕಡೆ ಕಣ್ಣು ಹೋಗುತ್ತಿದ್ದಿತು. ಕೆಲವೊಮ್ಮೆ ಬಾಗಿಲು ತೆರೆದಿರುತ್ತಿತ್ತು, ಕೆಲವೊಮ್ಮೆ ಮುಚ್ಚಿಕೊಂಡಿರುತ್ತಿತ್ತು. ಆದರೂ ನನ್ನ ಮನಸ್ಸು ಅಲ್ಲಿ ಓಡುತ್ತಿತ್ತು. ಒಮ್ಮೆ ಸಂಜೆ ಕಿಟಕಿಯಿಂದ ನೋಡುತ್ತಿದ್ದಾಗ ಅವರು ಕಾಫಿ ಮಾಡ್ತಾ ಇದ್ದರು, ಕೈಯಲ್ಲಿ ಕಪ್ ಹಿಡಿದು ನಿಂತಿದ್ದರು. ಅವರ ಕೂದಲಲ್ಲಿ ಬೆಳಕಿನ ಅಳಪಿನಲ್ಲೇ ಕಣ್ಣಲ್ಲಿ ಆಳವಾದ ನೋಟ ಇತ್ತು. ನನ್ನ ಹೃದಯ ಮತ್ತೊಮ್ಮೆ ಅಲುಗಾಡಿತು. ನಾನು ಹೊರಗೆ ಬಂದು ಅವರ ಮನೆಗೆ ಹೋದೆ. ಕಾಫಿ ವಾಸನೆ ಇಲ್ಲಿ ತನಕ ಬರುತ್ತಾ ಇದೆ, ಒಂದು ಕಪ್ ನನಗೆ ಅಂತ ನಕ್ಕು ಕೇಳಿದೆ. ಅವರು ನಕ್ಕು ಈ ನಿನಗೆ ಕಾಫಿ ಕೊಡೋಕೆ ನಾನು ಕಾಯ್ತಾ ಇದ್ದೆ ಅಂದರು. ಅವರ ಕಣ್ಣಲ್ಲಿ ಕಿಚ್ಚು ಹೊತ್ತಿದ್ದಂತಿತ್ತು. ನಾನು ನಗು ಬಿಟ್ಟು ಕುಳಿತೆ. ಅವರು ಕಾಫಿ ನೀಡುತ್ತಾ ಕಾಫಿ ಬಿಸಿ ಇದೆ, ಎಚ್ಚರ ಅಂತ ಹೇಳಿದರು. ನಾನು ಬಿಸಿ ಕಾಫಿಯು ಬಿಸಿ ನೋಟವು ಇಬ್ಬರನ್ನೂ ನಿಭಾಯಿಸುವುದು ಕಷ್ಟ ಎಂದೆ. ಅವರು ನಾಚಿಕೊಂಡು ಕಣ್ಣು ತಿರುಗಿಸಿದರು. ಅವರು ನಗುತ್ತಾ ನೀನು ಇಷ್ಟು ಫ್ಲರ್ಟ್ ಮಾಡೋದು ಕಲಿತೆ ಎಲ್ಲಿಂದ ಎಂದು ಕೇಳಿದರು. ನಾನು ನಗು ಬಿಟ್ಟು ಏ ನೀವು ಕಲಿಸುತ್ತಾ ಇದ್ದೀರಲ್ಲ ಅತ್ತೆ ಎಂದೆ. ಅವರು ಕಣ್ಣು ತಿರುಗಿಸಿ ಏ ಏಯ ನನಗೆ ಅತ್ತೆ ಅಂತ ಹೇಳೋದು ಬೇಡ, ಹಳೆಯತನ ಬಂತು ಎಂದರು.
ನಾನು ನಗು ಬಿಟ್ಟು ಅ ಹಾಗಾದರೆ ನಾನೇನಂತೆ ಕರೆಯಲಿ ಅಂದೆ. ಅವರು ತುಸು ಮೌನವಾಗಿ ಏ ಏನಾದ್ರೂ ನಿನ್ನ ಮನಸ್ಸಿಗೆ ಹತ್ತಿರವಾದ ಹೆಸರು ಇರಲಿ ಅಂತ ಹೇಳಿದರು. ಆ ಮಾತು ಕೇಳಿ ನನ್ನ ಹೃದಯದ ತಂಪು ಬೆಚ್ಚಗಾಯಿತು. ನಂತರ ದಿನಗಳಲ್ಲಿ ನಮ್ಮ ಮಾತುಗಳು ಇನ್ನಷ್ಟು ಹತ್ತಿರವಾದವು. ಕೆಲವೊಮ್ಮೆ ಅವರು ಅ ಇವತ್ತು ಬಿಸ್ಕಟ್ ತಿನ್ನೋಣ, ಇಲ್ಲ ನಿನ್ನ ಮಾತೇ ಸಾಕ ಎಂದು ನಗುತ್ತಿದ್ದರು. ನಾನು ನಿಮ್ಮ ಮಾತು ಬಿಸ್ಕಟ್ನು ಮೀರಿತು ಅ ಅಂತ ಹೇಳುತ್ತಿದ್ದೆ. ಇದು ನಮ್ಮ ಮಧ್ಯದ ಸಿಹಿಯಾದ ಕ್ರೀಡೆಯಾಗಿತ್ತು. ಒಮ್ಮೆ ಅವರು ಬಟ್ಟೆ ಹೊಲಿಯುತ್ತಿದ್ದಾಗ ನೂಲಿನ ಕೊನೆ ಕತ್ತರಿಸಲು ಹೋಗಿ ಬೆರಳು ಕತ್ತರಿಸಿಕೊಂಡರು. ನಾನು ತಕ್ಷಣ ಹಿಡಿದು ಅ ಓ ರಕ್ತ ಎಂದು ನಗುತ್ತಾ ಪ್ಲಾಸ್ಟರ್ ಹಾಕಿದೆ. ಅವರು ಇಷ್ಟು ಕಾಳಜಿ ಯಾಕಪ್ಪ ಅಂದರು. ನಾನು ನಿಮ್ಮ ನೋವಿನ ಬಣ್ಣ ನನ್ನ ಕಣ್ಣಿಗೆ ತಾಳುವುದಿಲ್ಲ ಅಲ್ವಾ ಎಂದೆ. ಅವರು ನಗು ಬಿಟ್ಟು ಏ ನೀನು ಕಾವ್ಯ ಬರೀತೀಯಾ ಎಂದರು. ನಾನು ಏ ನೀವು ನನ್ನ ಪದ್ಯ ಅಂತ ನಕ್ಕೆ. ಅವರು ಮೌನವಾಗಿ ನನ್ನ ಮುಖ ನೋಡಿ ನಿಂತರು. ಆ ಕ್ಷಣದಲ್ಲಿ ಮಾತು ಅನಗತ್ಯವಾಗಿತ್ತು. ನಮ್ಮ ನಡುವೆ ಕೇವಲ ಕಣ್ಣಿನ ಭಾಷೆ ಹರಿಯುತ್ತಿದ್ದಿತು. ಅದಾದ ಮೇಲೆ ಒಂದು ದಿನ ಅವರು ನನ್ನ ಬಾಗಿಲು ತಟ್ಟಿ ಊಟಕ್ಕೆ ಬಾ ಅಂತ ಹೇಳಿದರು. ನಾನು ಹೋದೆ. ಮನೆ ಸುತ್ತಮುತ್ತ ಹೂವುಗಳ ಸುವಾಸನೆ, ಅಡುಗೆ ಸ್ಮೆಲ್, ಮೃದುವಾದ ಬೆಳಕು. ಅವರು ಹೊಸ ಸೀರೆ ಹಾಕಿಕೊಂಡಿದ್ದರು. ಅವರ ಮುಖದಲ್ಲಿ ಹೊಸ ಕಿರಣ ಇತ್ತು. ಅವರು ನಗುತ್ತಾ ಎ ನಿನಗೆ ಹೇಗಿದೆ ಅಂತ ಕೇಳಿದರು. ನಾನು ಕಣ್ಣು ಚಿಮ್ಮಿಯೇ ಮನೆಗಿಂತ ನೀವು ಹೆಚ್ಚು ಅಂದವಾಗಿದ್ದೀರಿಯೇ ಎಂದೆ. ಅವರು ಕಣ್ಣಿನಲ್ಲಿ ನಗೆಯ ಬೆಳಕು ಹೊತ್ತು ಅ ಹುಡುಗರು ಹೀಗೆ ಮಾತಾಡ್ತಾರೆ, ಆದರೆ ನಂಬಬಾರದು ಅಂತ ಕೇಳಿದ್ದೆ ಎಂದರು. ನಾನು ನೀವು ನಂಬದಿದ್ದರೂ ನಂಬಬೇಕಾದವರು ನೀವು ಎಂದೆ. ಆ ಮಾತಿನ ನಂತರ ಸುತ್ತಮುತ್ತ ಒಂದು ಕ್ಷಣ ಶಾಂತಿ. ಹಿಂದೆ ಟಿವಿಯಲ್ಲಿ ಮ್ಯೂಸಿಕ್ ನಡೆಯುತ್ತಿತ್ತು, ಆದರೆ ನಮ್ಮ ಕಣ್ಣಲ್ಲಿ ಮಾತ್ರ ಹೊಸ ಕತೆ ಮೂಡುತ್ತಿತ್ತು. ಅವರು ನಿಧಾನವಾಗಿ ಹೇಳಿದರು, ವರುಣ್, ನೀನು ನನ್ನ ಜೀವನದಲ್ಲಿ ಬಣ್ಣ ತುಂಬಿದ್ದೀಯಾ. ಆ ಕ್ಷಣದಲ್ಲಿ ನನ್ನ ಮನಸ್ಸು ಸಂಪೂರ್ಣ ಬೆಚ್ಚಗಾಯಿತು. ಅವರ ಕಣ್ಣಿನಲ್ಲಿ ಒಂಟಿತನದ ನೋವು ಮತ್ತು ಪ್ರೀತಿಯ ಕಣ್ಗಳಿವು ಒಂದೇ ಬಾರಿಗೆ ಕಾಣಿಸಿತು. ನಾನು ನಿಧಾನವಾಗಿ ಹೇಳಿದೆ, ನನಗೆ ನಿಮ್ಮ ನಗುವೇ ಸಾಕು. ಅವರು ಮೃದುವಾಗಿ ನಗು ಬಿಟ್ಟು ಎ ಹೀಗೆ ಮಾತಾಡೋಕೆ ನಿನ್ನ ವಯಸ್ಸು ಕಮ್ಮಿ, ಆದರೆ ಹೃದಯ ದೊಡ್ಡದು ವರುಣ್ ಎ ಎಂದರು. ಅದರ ನಂತರ ನಮ್ಮ ಜೀವನ ಹಗುರವಾಗಿ ಬದಲಾಗಿತ್ತು. ನಾವು ಇಬ್ಬರೂ ಪರಸ್ಪರದ ಸನ್ನಿಧಿಯನ್ನು ಇಷ್ಟಪಡುತ್ತಿದ್ದೆವು. ಒಮ್ಮೆ ಕಚೇರಿಗೆ ಹೋಗುವ ಮುಂಚೆ ಅವರು ನನ್ನ ಟೀಶರ್ಟ್ಗೆ ಪಿನ್ ಹಾಕುತ್ತಾ, ಇದು ಸುತ್ತು ಬಿಟ್ಟರೆ ನನ್ನ ನೆನಪು ಬಾರದಂತೆ ಎಂದು ಹೇಳಿದರು. ನಾನು ನಗು ಬಿಟ್ಟು ಈ ನಿಮ್ಮ ನೆನಪು ಬಾರದ ದಿನ ನಾನಿಲ್ಲ ಅತ್ತೆ ಎಂದೆ. ಅವರು ಮತ್ತೆ ನಕ್ಕು ಅತ್ತೆ ಎಂದು ಕರೆಯೋದನ್ನ ನಿಲ್ಲಿಸು ಅಂದೆನೇ ಎಂದು ಕಣ್ಣು ತಿರುಗಿಸಿದರು. ನಾನು ಹಾಗಾದರೆ ಪ್ರೇಮ ಎಂದು ಕಣ್ಣು ಚಿಮ್ಮಿದೆ. ಅವರು ತುಸು ನಾಚಿಕೊಂಡು ಅ ಹುಚ್ಚ ಎಂದು ನಗುತ್ತಾ ಹೊರಟು ಹೋದರು. ಆ ಕ್ಷಣ ನನ್ನ ಹೃದಯ ನಿಜವಾಗಿಯೂ ತಡತಡಿಸಿತು. ಅವರ ನಗು, ನಾಚಿಕೆ, ಕಣ್ಣಿನ ತೇವ ಇವು ನನ್ನ ದಿನದ ಆಹಾರವಾಗಿತ್ತು. ನಾನು ಸಂಜೆ ಮನೆಗೆ ಹೋದಾಗ ಅವರು ಕಿಟಕಿಯ ಬದಿಯಲ್ಲಿ ಕೂತು ಚಂದ್ರನ ಕಡೆ ನೋಡುತ್ತಿದ್ದರು. ಅವರು ನಗು ಬಿಟ್ಟು ಅ ಇಂದು ಚಂದ್ರನು ಜೇಲಸ್ ಆಗ್ತಿದ್ದಾನೆ ಎಂದರು. ನಾನು ಯಾಕೆ ಎಂದು ಕೇಳಿದೆ. ಅವರು ನನ್ನ ಮುಂದೆ ನೀನು ಇದ್ದೀಯಾ ಅಲ್ವಾ ಎಂದರು.
ಆ ಮಾತು ಕೇಳಿ ನಾನು ನಗು ಬಿಟ್ಟು ಹೇಳಿದೆ, ನಿಮ್ಮ ಈ ಮಾತುಗಳು ಕಾಫಿಗಿಂತ ಬಿಸಿ. ಅವರು ಎ ಹಾಗಾದ್ರೆ ಹಾಲು ಹಾಕೋಣ, ತಂಪಾಗುತ್ತೆಯೇ ಎಂದು ನಕ್ಕರು. ನಮ್ಮ ನಗುವಿನಲ್ಲಿ ಆ ರಾತ್ರಿ ಕಾಲ ನಿಂತಂತಾಯಿತು. ಆದರೆ ದಿನಗಳು ಹೀಗೆ ಹೋದಂತೆ ಮನಸ್ಸಿನಲ್ಲಿ ಭಯವೂ ಮೂಡತೊಡಗಿತು. ಇದು ಕೇವಲ ಸ್ನೇಹವೇ ಅಥವಾ ಅದರೊಳಗೆ ಪ್ರೀತಿ? ನನಗೆ ಸ್ಪಷ್ಟವಾಗಲಿಲ್ಲ. ಒಮ್ಮೆ ನಾನು ನೇರವಾಗಿ ಕೇಳಿದೆ, ನೀವು ನನಗೆ ಅಷ್ಟು ಹತ್ತಿರವಾಗೋಕೆ ಕಾರಣ ಏನು? ಅವರು ಮೌನವಾಗಿ ನಿಂತು ಹೇಳಿದರು, ನನ್ನ ಜೀವನದಲ್ಲಿ ಯಾರೂ ನನ್ನನ್ನು ಹೀಗೆ ನೋಡಿರಲಿಲ್ಲ ವರುಣ್. ನೀನು ನೋಡಿದೆ. ಆ ಮಾತು ಕೇಳಿ ನಾನು ಬೆಚ್ಚಿಬಿದ್ದೆ. ಅವರ ಕಣ್ಣುಗಳಲ್ಲಿ ಸತ್ಯಭಾವನೆ ಇತ್ತು. ಅವರ ತುಟಿಗಳು ನಡುಗುತ್ತಾ ಇದ್ದವು. ನಾನು ನಿಧಾನವಾಗಿ ಹೇಳಿದರು, ನೀವು ನನ್ನ ಜೀವನದ ಶಾಂತಿ. ಅವರು ತಲೆಯಾಡಿಸಿ ನಕ್ಕರು, ನಿನ್ನ ಹೃದಯ ಅಷ್ಟು ಸಿಹಿ, ಅದಕ್ಕೆ ನಾನು ಮಾತು ತಪ್ಪಿಬಿಡ್ತೇನೆ. ಆ ಕ್ಷಣದಲ್ಲಿ ಎಲ್ಲವೂ ನಿಂತಂತಾಯಿತು. ಗಾಳಿ ಶಾಂತ, ಹೃದಯ ತಡತಡ. ಅವರ ಕಣ್ಣುಗಳಲ್ಲಿ ಬಿಸಿಯ ನೋಟ. ನಾನು ಅವರ ಕೈ ಹಿಡಿದು, ಏನಾದರೂ ಆಗಲಿ ನಿಮ್ಮ ಮುಖದಲ್ಲಿ ನಗು ಇರಬೇಕು ಎಂದೆ. ಅವರು ನಿಧಾನವಾಗಿ ಹೇಳಿದರು, ನೀನು ಹೇಳಿದರೆ ಇರ್ತೇನೆ. ಅದಾದ ಮೇಲೆ ನಾವು ಇಬ್ಬರೂ ಕಿಟಕಿಯ ಬದಿಯಲ್ಲಿ ಕುಳಿತು ಚಂದ್ರನ ಬೆಳಕನ್ನು ನೋಡುತ್ತಿದ್ದೆವು. ಆ ರಾತ್ರಿ ಶಾಂತವಾಗಿತ್ತು. ನಮ್ಮ ಮಾತುಗಳಲ್ಲಿ ಪ್ರೀತಿ, ನಗುವಿನಲ್ಲಿ ಭಾವನೆ, ಮೌನದಲ್ಲಿ ಹೃದಯದ ಸ್ಪಂದನೆ. ಆ ಕ್ಷಣ ನನ್ನ ಜೀವನದ ಅತ್ಯಂತ ಶಾಂತ ಕ್ಷಣವಾಗಿತ್ತು. ಮುಂದಿನ ದಿನಗಳಲ್ಲಿ ನಾವು ಅದೇ ರೀತಿ ಮುಂದುವರಿಸಿದ್ದೆವು. ಕೆಲವೊಮ್ಮೆ ನಾನು ಕಚೇರಿಗೆ ಹೋಗುವ ಮೊದಲು ಇವತ್ತು ಮಿಸ್ ಮಾಡ್ಕೋಬೇಡಿ ಅಂತ ನಗುತ್ತಾ ಹೇಳುತ್ತಿದ್ದೆ. ಅವರು ಈ ನಿನ್ನ ಮಿಸ್ ಮಾಡುವ ಕೆಲಸ ನನಗೆ ಹೊಸ ಅಭ್ಯಾಸ ಆಯ್ತು ಅಂತ ನಗುತ್ತಿದ್ದರು. ಆದರೆ ಒಂದು ದಿನ ಆ ಮನೆ ಖಾಲಿ ಮಾಡಬೇಕಾದ ಪರಿಸ್ಥಿತಿ ಬಂತು. ಮನೆ ಮಾಲೀಕರು ಬಂದು ಅ ಹೊಸ ಬಾಡಿಗೆದಾರ ಬೇಕು ಎಂದರು. ನಾನು ಖಾಲಿ ಆಗಿ ನಿಂತು ಬಿಟ್ಟೆ. ಅವರಿಗೆ ಹೇಳಬೇಕಾದ ಮಾತು ಮನದೊಳಗೆ ಸಿಕ್ಕಿಕೊಂಡಿತು. ನಾನು ಅವರನ್ನು ನೋಡಿದೆ. ಅವರು ಕಣ್ಣೀರು ಹಾಕಿದರು. ವರುಣ್, ನನ್ನ ಬದುಕಿನಲ್ಲಿ ನೀನು ಬಂದದ್ದೇ ಸಾಕು, ನಿನ್ನ ನೆನಪು ಸಾಕು ಎಂದರು. ನಾನು ನಾನು ಹೋದರೂ ನಿಮ್ಮ ಕಾಫಿಯ ಸುವಾಸನೆ ನನ್ನ ಜೊತೆ ಇರುತ್ತದೆ ಎಂದೆ. ಅವರು ನಗು ಬಿಟ್ಟು, ಏ ಹುಚ್ಚ, ಪ್ರೇಮ ಲಹರಿಯಂತೆ ಮಾತಾಡ್ತೀಯಾ ಅಂತ ಹೇಳಿದರು. ಹೀಗೆ ನಾನು ಆ ಮನೆಯಿಂದ ಹೊರಟೆ. ಆದರೆ ಅವರ ನೆನಪು, ನಗು, ಆ ಬಿಸಿಯ ಕಾಫಿಯ ವಾಸನೆ ಇವು ಇನ್ನೂ ನನ್ನ ಮನದಲ್ಲಿವೆ. ಕಾಲ ಕಳೆದರೂ ಆ ಕಿಟಕಿಯ ದೃಶ್ಯ ಮರೆಯಾಗಲಿಲ್ಲ. ಇವತ್ತು ಕೂಡ ರಾತ್ರಿ ಕಾಫಿ ಸಿಪ್ ಮಾಡ್ತಾ ಇದ್ದಾಗ ಆ ನೆನಪು ಕಣ್ಣಿಗೆ ತೇಲುತ್ತದೆ. ಆ ಪ್ರೀತಿ ಅದು ಬರುವಂತೆ ಬಂದು ಹೋಗಿಬಿಟ್ಟಿತು. ಆದರೂ ಅದೊಂದು ಸ್ಮೃತಿ, ನನ್ನ ಬದುಕಿನ ಪ್ರೀತಿಯ ನೆರಳು. ಗೆಳೆಯರೇ, ಈ ಕಥೆಯ ಭಾಗ ಎರಡು ಪ್ರೀತಿಯ ನೆರಳು ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ Prema Lahari ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂತಹ ಭಾವನಾತ್ಮಕ, ರೊಮ್ಯಾಂಟಿಕ್ ಮತ್ತು ಪ್ರೇರಣಾದಾಯಕ ಕಥೆಗಳಿಗೆ ನಮ್ಮ ಜೊತೆ ಇರಿರಿ. ನಿಮ್ಮ ಪ್ರೀತಿ ಮತ್ತು ಬೆಂಬಲವೇ ನಮ್ಮ ಪ್ರೇರಣೆ.